ಒಂಥರ ಈ ಕ್ಷಣಕ್ಕೊಂಥರ ಆ ಕ್ಷಣಕ್ಕೊಂಥರ ಇರೋ ಅವ್ರಿಗೆ ಅವರು ಗೋಸುಂಬೆ ಅಂತ ಅನ್ಕೊಂಡು.
ಆದ್ರೆ ಇದು ಮಾತ್ರ ಬಾಳ ಬಾಳ ಕಾಂಟ್ರವರ್ಸಿ ಆಗುತ್ತೆ, ಯಾಕೆ ಬೇಕಾ ಅನ್ನೋ ತರ ಆಗ್ಬಿಡ್ಬೋದು.
ಆ ಥರ.
ಅಯ್ಯೋ ರಾಮ, ಅವ್ರಿಗೊಂದು ಹೋಲ್ಸೋದೊಂದು ಪ್ರಾಣಿ ಇದೆಯಾ? ಜಗದೀಶ್ ಸರ್ಗೆ ಯಾವ್ದಾದ್ರು ಪ್ರಾಣಿ ಕಂಪೇರ್ ಮಾಡಿದ್ರೆ ಪ್ರಾಣಿಗಳೇ ನಮ್ಗೆ ಬೈಕೊಳ್ಬೋದು ಅನ್ಸತ್ತೆ.
ಆದರೆ ಯುದ್ಧಕ್ಕೆ ನಿಂತ್ರೆ ರಾಜನ ಆಗಿರೋ ಸಿಂಹ. ಹಾಗಾಗಿ ಬುದ್ಧಿಬಲ ಮತ್ತು ಭುಜಬಲ ಎರಡರಲ್ಲೂ ಸಮರ್ಥರು. ಗೊತ್ತೇ ಆಗದಾಗ ಬರುವ ಬಹಳ ಸಲ ಕಣ್ಮುಚ್ಚಿ ಹಾಲು ಕುಡಿದ್ರೆ ಪ್ರಪಂಚಕ್ಕೆ ಗೊತ್ತಾಗೋದಿಲ್ಲ ಅಂತ ಅಂದ್ಕೊಂಡಿರ್ತಾರೆ.
ನೀವು ಪ್ರಾಣಿ ಅನ್ನೋದಕ್ಕಿಂತ ನೀರು ಅಂತ ಅನ್ಕೊಳ್ಬೋದು. ನೀವು ಹೇಗ್ ಹಾಕಿದ್ರೆ ಹಾಗಿರ್ತೀನಿ.
ಅಂಡ್ ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ, ಸೊ ಭಾಷೆ ಮೇಲೆ ತುಂಬಾ ಚೆನ್ನಾಗಿ ಹಿಡಿತಾ ಇದೆ. ಸೊ ಅನ್ನೋ ಕಾರಣಕ್ಕೆ ಒಂದು ಟಾಸ್ಕ್ ನಿಮ್ಗೆ ಬಿಗ್ ಬಾಸ್ ಕೊಟ್ಟಿದ್ದ ಟಾಸ್ಕ್, ಈಗ ನಾವು ಒಂದು ಟಾಸ್ಕ್ ಕೊಡ್ತಿದೀವಿ.
ಇಲ್ಲೂ ಟಾಸ್ಕ್, ಅಲ್ಲಂತೂ ಟಾಸ್ಕ್ ಗೆಲ್ಲಿಲ್ಲ, ಇಲ್ಲಾದ್ರೂ ಗೆಲ್ತೀನಿ.
ಇದು ಸ್ವಲ್ಪ ಡಿಫ್ರೆಂಟ್ ಟಾಸ್ಕ್.
ಸರಿ.
ಓಕೆನಾ? ಇದ್ರಲ್ಲಿ ಉಸ್ತುವಾರಿ ಏನಿಲ್ಲ, ನಿಮಗೆ ಅನ್ಸುತ್ತೆ ನೀವು ಹೇಳೋದು.
ಸರಿ,
ಈಗ 100 ದಿನಗಳ ಕಾಲ ಮನೇಲಿದ್ರಿ, ಯಾರ್ಯಾರು ಏನೇನು ಅನ್ನೋದು ಸ್ವಲ್ಪ ನಿಮ್ಗೆ ಗೊತ್ತಾಗಿದೆ. ಸೊ ಅವ್ರ ಹೆಸರು ಹೇಳ್ತಾ ಹೋಗ್ತೀನಿ, ಅವ್ರಿಗೆ ಒಂದು ಪ್ರಾಣಿಯನ್ನ ಕಂಪೇರ್ ಮಾಡಿ ಯಾಕೆ ಅನ್ನೋದನ್ನ ಹೇಳ್ಬೇಕು. ಓಕೆನಾ? ಫಸ್ಟ್ ಭವ್ಯ.
ಮೊಲ.
ಮೊಲ ಯಾಕೆ?
ಬಹಳ ಕ್ಯೂಟು ಮತ್ತು ಚುರುಕು, ಹಾಗಾಗಿ.
ಓಕೆ. ಯಮುನಾ. ಫಸ್ಟ್ ನಿಮ್ಗೆ?
ಹಾ, ಫಸ್ಟ್ ಟೈಮ್ ಯಮುನಾ ಮೇಡಮ್ ಬಗ್ಗೆ ನನಗೆ ಬಹಳ ಇದಿದೆ. ಯಮುನಾ ನವಿಲು.
ನವಿಲು.
ಅದ್ಭುತವಾಗಿರೋ ನಾಟ್ಯಗಾರ್ತಿ. ಅವರಂತ ಅದ್ಭುತ ನಟನೆ ಮತ್ತು ಅದೊಂದು ಆ ಚೈತನ್ಯ ಇದೆ, ಅವರ ಎನರ್ಜಿ ಇದೆ ಅಲ್ಲ, ಅದು ಅದ್ಭುತ. ಹಾಗಾಗಿ ಅವ್ರ ನವಿಲು.
ನವಿಲು. ಓಕೆ. ಧನ್ರಾಜ್.
ಧನರಾಜ್ ಅಣ್ಣ, ಧನರಾಜ್ ಅಣ್ಣ ಜಿಂಕೆ.
ಜಿಂಕೆ ಅಂತಾನೆ ಕೊಟ್ಟಿದ್ದು, ಯಾಕೆ ಜಿಂಕೆ?
ಜಿಂಕೆನೆ. ಅವರು ತುಂಬಾ ಚುರುಕಲ್ಲಿದ್ದಾರೆ, ಅದು ಜಿಂಕೆ ತರ ಸ್ವಲ್ಪ ಹೆದರ್ತಾರೆ ಕೂಡ. ಸೊ ಭಯ ಇದೆ, ಸ್ಪೀಡ್ ಇದೆ, ಸ್ಪೀಡಿಗೆ ತಕ್ಕ ಹಾಗೆ ಒಂಚೂರು ಭಯನೂ ಇದೆ. ಸೊ ಹಾಗಾಗಿ ಜಿಂಕೆ ಅವರು.
ಗೌತಮಿ.
ಗೌತಮಿ ಅಯ್ಯೋ, ಇದು ಕಾಂಟ್ರವರ್ಸಿ ಆಗುತ್ತೆ ಮೇಡಮ್.
ಇಲ್ಲಿ ಹೇಳಿ, ಅವರಿಂದ ಆಚೆ ಬರೋದು ಯಾವಾಗ? ಜರ್ನಲಿಸ್ಟ್ಗಳು ಎದುರಂಗಿಲ್ಲ.
ಗೊತ್ತು, ಆದ್ರೆ ಇದು ಮಾತ್ರ ಬಾಳ ಬಾಳ ಕಾಂಟ್ರವರ್ಸಿ ಆಗುತ್ತೆ, ಯಾಕೆ ಬೇಕಾ ಅನ್ನೋ ತರ ಆಗ್ಬಿಡ್ಬೋದು.
ಆ ಥರದ್ದು ಇದೆಯಾ ಹೆಸರು ಹೇಳಿ.
ನನಗೆ ಉಸಿರುವಳ್ಳಿ ಅನ್ಸ್ತಾರೆ. ಯಾಕಂದ್ರೆ ಅವರು ಕ್ಷಣಕ್ಕೊಂದೊಂಥರ ಬಣ್ಣ ಬದಲಾಯಿಸ್ತಾರೆ ಅನ್ಸುತ್ತೆ. ಯಾಕಂದ್ರೆ ಮೋಕ್ಷಿತ ಅವ್ರ ಹತ್ರ ನಾನು ಮಾತಾಡುವಾಗ ಅವ್ರು ಹೇಳೋರು, ಅವ್ರು ಎಲ್ಲರ ಬಗ್ಗೆನೂ ಮಾತಾಡ್ತಿದ್ರು. ಮಂಜಣ್ಣ ಮತ್ತೆ ನಾನು ಕೂತ್ಕೊಂಡಿದ್ದಾಗ ಎಲ್ಲರ ಬಗ್ಗೆನೂ ಮಾತಾಡ್ತಿದ್ರು, ನಾಮಿನೇಷನ್ ವಿಷಯ ಅದಿದ್ರ ಬಗ್ಗೆ ಮಾತಾಡ್ತಿದ್ರು. ಆದ್ರೆ ಬೇರೆಯವ್ರ ವಿಷಯ ಬಂದಾಗ, ಎಸ್ ಆರ್ ನೋ ಬೋರ್ಡ್ ಬಂದಾಗ ನಾನು ನೋ ಎತ್ತಿದ್ರೆ ಅವ್ರು ಎಸ್ ಎತ್ತೋರು. ಬೇರೆಯವ್ರ ಹತ್ರ ತುಂಬಾ ಚೆನ್ನಾಗಿರ್ತಾರೆ, ಅವರೆಲ್ಲರ ಜೊತೆ ಚೆನ್ನಾಗಿರ್ತಾರೆ, ಬಟ್ ಹಿಂದ್ಗಡೆ ಬಂದು ಅವ್ರ ಬಗ್ಗೆನೇ ಮಾತಾಡ್ತಾರೆ ಅಂತ ಮೋಕ್ಷಿತ ಬಹಳ ಸಲ ಹೇಳ್ತಿದ್ರು. ಹಾಗಾಗಿ.
ಅನುಷಾ.
ಅನುಷಾ ಗಿಳಿಮರಿ, ಯಾವಾಗಲೂ ಕ್ಯೂಟು, ತುಂಬ ಸ್ವೀಟ್ ಅವಳು, ಮಾತು ಮತ್ತು ಮುದ್ದು ತುಂಬ, ಹಾಗಾಗಿ.
ಧರ್ಮ.
ಧರ್ಮಣ್ಣ ಬಿಳಿ ಪಾರಿವಾಳ, ಯಾವತ್ತೂ ಕಳಂಕ ಅಂಟದ ಬಿಳಿಯ ಪಾರಿವಾಳ, ಪ್ರಶಾಂತ.
ಬಿಳಿ ಪಾರಿವಾಳ. ಶಾಂತಿ, S, LawyerJagadish.
ಅಯ್ಯೋ ರಾಮ, ಅವ್ರಿಗೊಂದು ಹೋಲ್ಸೋದೊಂದು ಪ್ರಾಣಿ ಇದೆಯಾ? ಜಗದೀಶ್ ಸರ್ಗೆ ಯಾವ್ದಾದ್ರು ಪ್ರಾಣಿ ಕಂಪೇರ್ ಮಾಡಿದ್ರೆ ಪ್ರಾಣಿಗಳೇ ನಂಗೆ ಬೈಕೊಳ್ಬೋದು ಅನ್ಸತ್ತೆ. ಏನ್ ಹೇಳ್ಬೋದು ಅವ್ರಿಗೆ? ಒಂದೊಂಥರ ಈ ಕ್ಷಣಕ್ಕೊಂಥರ ಆ ಕ್ಷಣಕ್ಕೊಂಥರ ಇರೋ ಅವ್ರಿಗೆ, ಅವರನ್ನು ಗೋಸುಂಬೆ ಅಂತ ಅನ್ಬೋದು. ಅವರು ಕ್ಷಣ ಕ್ಷಣಕ್ಕೆ ಬಣ್ಣ ಬದಲಾಯಿಸ್ತಾರೆ. ಈ ಸಲ ಖುಷಿಲಿರ್ತಾರೆ, ಇನ್ನೊಂದ್ಸಲ ಜಗಳ ಮಾಡ್ತಿರ್ತಾರೆ. ಅವ್ರು ಹಿಂಗೆ ಇರ್ತಾರೆ ಅಂತ ಹೇಳಕ್ಕಾಗಲ್ಲ. ಹಾಗಾಗಿ ಗೋಸುಂಬೆ.
ನಿಮ್ಮಣ್ಣ ಶಿಶಿರ್.
<laughs> ಶಿಶಿರಣ್ಣ ಚಿಗರೆ, ಚಿಗರೆಯ ಹಾಗೇನೆ ಚಿಗುರ್ತಿದ್ರು. ಒಂಥರ ಕಸ್ತೂರಿ ಮೃಗ ಇದ್ದ ಹಾಗೆ ಅವರು. ಒಂದು ಒಂದು ಎಲ್ಲೋ ಒಂದು ಪ್ರೀತಿಯಲ್ಲಿ ಪ್ರೀತಿಯ ಘಮವನ್ನು ಸದಾ ಹರಡಿಸ್ಬಲ್ಲಂಥ ಆ ಕಸ್ತೂರಿಯ ಘಮ ಏನಿದೆ ಅವ್ರದ್ದು ಅವ್ರ ಭಾಷೆಯಲ್ಲೂ ಇತ್ತು, ನಡವಳಿಕೆಯಲ್ಲೂ ಇತ್ತು. ತುಂಬ ಬೆಲೆ ಬಾಳುವಂಥ ಕಸ್ತೂರಿ ಮೃಗ ಅವರು.
Trivikram.
Trivikram <laughs> ಸಿಂಹನೇ, ಯಾವಾಗಲೂ ಸಿಂಹನೇ, ಕಾದು ಹೊಡೆಯುವ ಸಿಂಹ. ನನಗೆ ಬಹಳ ಸಲ ತ್ರಿವಿಕ್ರಮಣ್ಣನಲ್ಲಿ ತೋಳನನ್ನು ಕಂಡಿದ್ದೇನೆ. ತುಂಬ ಬುದ್ಧಿವಂತ, ಆದರೆ ಯುದ್ಧಕ್ಕೆ ನಿಂತರೆ ರಾಜನ ಆಗಿರುವ ಸಿಂಹ.
ಸಿಂಹ.
ಹಾಗಾಗಿ ಬುದ್ಧಿಬಲ ಮತ್ತು ಭುಜಬಲ ಎರಡರಲ್ಲೂ ಅವರು ಸಮರ್ಥರು. ಮತ್ತು ಸಿಂಹ ಹೊಡೆದು ತಿನ್ನುವಾಗ ತಾನು ಹೊಡೆದಿದ್ದನ್ನು ಮಾತ್ರ ತಾನು ತಿನ್ನುತ್ತೆ ಅಂತ ಕೇಳಿದ್ದೇನೆ. ಸೊ ಆ ವಿಚಾರದಲ್ಲೂ ಅಷ್ಟೇ, ತನ್ನ ಆಟ ಅಂತ ಬಂದಾಗ ತಾನೇ ಗೆದ್ದು ಪಡಿಬೇಕು ಅನ್ನೋ ಆಟ ಇದೆ. ಕ್ಯಾಪ್ಟನ್ಸಿನಲ್ಲೂ ಐಶ್ವರ್ಯ ಜೊತೆ ಜೋಡಿ ಟಾಸ್ಕ್ ಆಡಿದಾಗ ಅವ್ರು ಇಡೀ ವಾರ ಕ್ಯಾಪ್ಟನ್ ರೂಮ್ ಉಪಯೋಗಿಸೋದಿಲ್ಲ. ಅವ್ರು ಹೇಳ್ತಾರೆ, ನಾನೇ ಕ್ಯಾಪ್ಟನ್ ಆಗಿ ನಂದು ಅಂತ ಅನ್ನಿಸ್ಕೊಂಡು ಗೆದ್ದು ಬರಬೇಕು ಅನ್ನೋದು. ಆ ವಿಚಾರದಲ್ಲಿ ಅವ್ರು ಯಾವಾಗಲೂ ಸಿಂಹನೇ.
Hamsa.
ಹಂಸನೇ ಅವರು, Hamsa ಪಕ್ಷಿ ಅವರು.
ಹೆಸರಲ್ಲಿ Hamsa.
ತುಂಬ ಮೃದು, ತುಂಬ ಅಂದರೆ ತುಂಬ ಸೂಕ್ಷ್ಮ. Hamsa ಕ್ಷೀರ ನ್ಯಾಯ ಅಂತ ಹೇಳ್ತೀವಲ್ಲ ನಾವು, ಆ ಥರ ಅವರು. ತನಗೇನು ಬೇಕೋ ನೀವು ಹಾಲು ಮತ್ತು ನೀರನ್ನು ಮಿಕ್ಸ್ ಮಾಡಿಕೊಟ್ರೆ ತನಗೆ ಬೇಕಾಗಿರೋ ಹಾಲನ್ನು ಮಾತ್ರ ತಗೊಳ್ಳಬಲ್ಲಂತ ಒಳ್ಳೆ ಶುದ್ಧ ಮನಸ್ಸಿನ Hamsa ಪಕ್ಷಿ.
ಮಾನಸ.
ಓ ಮಾನ್ಸ, ಮಾನ್ಸಂಗೆ ಏನು ಹೇಳ್ಬೋದು, ಅವಳು ಗುಂಡಮ್ಮ, ಅವಳು ಪೆಂಗ್ವಿನ್, ಅವಳು ತುಂಬಾ ಖುಷಿ ಕೊಡ್ತಾಳೆ, ಚಿಟಪಟ ಅಂತಾಳೆ, ತುಂಬಾ ಖುಷಿ ಕೊಡೋ ಹುಡುಗಿ.
ಹೆಂಗೆ? ಓಕೆ. ಓಕೆ. ಗೋಲ್ಡ್ ಸುರೇಶ್.
ಆ ಚಿರತೆ, ತುಂಬಾ ಕಾಯುತ್ತೆ, ತುಂಬಾ ಶಾಂತವಾಗೂ ಇರುತ್ತೆ.
ಚಿರತೆ.
ಬೇಡವಾಗಿದ್ದಾಗ ಹೊಟ್ಟೆ ತುಂಬಿದಾಗ ತುಂಬಾ ಶಾಂತವಾಗಿರುತ್ತೆ. ಆಟಕ್ಕೆ ಅಂತ ಹೇಳಿದಾಗ ಚಿರತೆನೆ.
ಐಶ್ವರ್ಯ.
ಐಶ್ವರ್ಯ, ಐಶ್ವರ್ಯ ಏನಾಗಿರ್ಬೋದು? ಬೆಕ್ಕು.
ಬೆಕ್ಕು. ಓಕೆ, ಯಾವ ಬೆಕ್ಕು?
<laughs> ಎಲ್ಲ ಥರದ ಬೆಕ್ಕು ಕೂಡ ಅವಳು. ತುಂಬ ನಿಧಾನವಾಗಿ ಹೆಜ್ಜೆ ಇಟ್ಕೊಂಡು ಬರುವ, ಗೊತ್ತೇ ಆಗದ ಹಾಗೆ ಬರುವ, ಬಹಳ ಸಲ ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಪ್ರಪಂಚಕ್ಕೆ ಗೊತ್ತಾಗೋದಿಲ್ಲ ಅಂದ್ಕೊಂಡಿರುವಂಥ ಬೆಕ್ಕು.
Ugramm Manju.
<laughs> ಇದಕ್ಕೆ ನಾನು ಹತ್ರ ಕೊಡ್ಬೇಕಾಗಿಲ್ಲ, ತ್ರಿವಿಕ್ರಮಣ್ಣನೇ ಹೇಳಿದ್ರು. ಹುಲಿ ಬೇಟೆ ಆಡ್ತಿತ್ತು, ಹಾಲು ಕುಡಿಯೋಕ್ಕೆ ಪ್ರಾರಂಭ ಮಾಡಿ ಬೆಕ್ಕಾಯ್ತು. ಹುಲಿನೇ, ಹುಲಿ ಆಗಿದ್ರು, ಹುಲಿಯಾಗಿರ್ಬೇಕು ಅಂತ ಬಯಸ್ತೀನಿ ನಾನು. <laughs>
ಮೋಕ್ಷಿತ.
ಮೋಕ್ಷಿತ ಕೋಗಿಲೆ ತುಂಬ ಚೆನ್ನಾಗಿ ಹಾಡ್ತಾಳೆ. ಗೊಂದಲಗಳಿದೆ, ಅವಳಿಗೆ ಗೊಂದಲ ಇದೆ, ನಾನು ಕಾಗೆನ ಕೋಗಿಲೆನೋ ಅನ್ನೋ ಥರದ ಆಟದ ವಿಚಾರದಲ್ಲಿ ಬಂದಾಗ. ಬಟ್ ಅದು ಬಿಟ್ಟು ತುಂಬ ಒಳ್ಳೆ ಹಾಡುಗಾರ್ತಿ ಕೋಗಿಲೆನೆ.
ರಂಜಿತ್.
ರಂಜಿತ್ ಮದ್ದಾನೆ. ರಜತ ರಂಜಿತ.
ರಂಜಿತ್.
ರಂಜಿತ್ ಅಣ್ಣ ಅಲ್ವಾ? ರಂಜಿತ್ ಅಣ್ಣ ಮದ್ದಾನೆ. ನಿಂತ್ರೆ ಅವರು ಮದ್ದಾನೆನೆ, ಮದ್ದಾನೆ ಥರನೇ ಆಡೋರು. ಅದ್ಭುತ. ಒಂದು ಆನೆ ಬಂದ್ರೆ ಹೆಂಗಿರುತ್ತೆ ಆ ನಾಯಕತ್ವ ಅವರಲ್ಲಿ ನಾನು ನೋಡಿದ್ದೇನೆ. ಮತ್ತೆ ಆನೆ ತುಂಬ ಮುಗ್ಧ ಪ್ರಾಣಿ ಅಂತ ನಾವು ಕೇಳ್ತೀವಲ್ಲ, ಆ ಥರದ ಮುಗ್ಧತೆ, ಒಂದು ಒಳ್ಳೆ ಅಣ್ಣನನ್ನ, ಒಂದೊಳ್ಳೆ ಒಂದು ಪುಟ್ಟ ಮಗುವಿನಂತಹ ಅಣ್ಣನನ್ನ ನೋಡಿದ್ದೇನೆ. ತುಂಬ ಕಾಲೆಳೆಯುವ, ಮನೆಯಲ್ಲಿ ಒಬ್ಬ ದೊಡ್ಡ ಅಣ್ಣ ಇರ್ತಾನೆ, ಒಂದು 8 ಜನ ತಂಗಿರಿರ್ತಾರೆ, ಯಾವಾಗಲೂ ಕಾಲು ಎಳ್ಕೊಂಡಿರೋ ಅಣ್ಣ ಇರ್ತಾನೆ, ಆ ಥರದ ಅಣ್ಣನನ್ನ ನಾನು ನೋಡಿದ್ದೇನೆ. ಆಟಕ್ಕೆ ನಿಂತ್ರೆ ಮದ್ದಾನೇನೆ.
hanumanthu.
<laughs> hanumanthu hanumanthu ತೋಳ.
ತೋಳ.
ಬಹಳ ಬುದ್ಧಿವಂತಿಕೆಯಿಂದ ಆಡುವ ತೋಳ. ತೋಳ ಯಾವಾಗಲೂ ಹಾರಾಡೋದಿಲ್ಲ, ಸದ್ದಿಲ್ಲದೆ ಕಾದು ಹೊಡೆಯುತ್ತೆ, ಸದ್ದಿಲ್ಲದೆ ಆಟವನ್ನು ಪ್ರಾರಂಭ ಮಾಡಿರುತ್ತೆ, ಗೊತ್ತೇ ಆಗಿರೋದಿಲ್ಲ. ಸೊ ಆ ಥರ ನಾವು ಅಂದ್ಕೊಳ್ತೀವಿ ತುಂಬ ಸೈಲೆಂಟು ಅಂತ, ಮೊಲದ ಹಾಗೆ ಬಂದು ತೋಳದ ಹಾಗೆ ಆಟ ಆಡಿದರು hanumanthu.
ರಜತ್. ಅಣ್ಣ.
ಅಯ್ಯೋ ರಾಮ. ಸೊ ರಜತ್ ಹುಲಿ ಅಂತ ಅನ್ಕೊಳ್ತೀನಿ. ಹುಲಿ ಥರ ಆಡ್ತಾರೆ, ಆದರೆ ತುಂಬ ಸಲ ಬುದ್ಧಿ ಉಪಯೋಗಿಸೋದಿಲ್ಲ ಅಂತ ಅನ್ಸುತ್ತೆ. ಸ್ವಲ್ಪ ಬ್ರೈನಿಗೆ ಕೆಲಸ ಕೊಡದೇನೆ ಬರೀ ಭುಜಬಲಕ್ಕೆ ಮಾತ್ರ ಕೆಲಸ ಕೊಡೋ ಹುಲಿ ಅಂತ ಅನ್ಕೊಳ್ತೀನಿ. ಬೇಟೆ ಆಡೋದು ಮಾತ್ರ ಗೊತ್ತು.
ಶೋಭಾ.
ಶೋಭಾ ತುಂಬ ಏನು ಹೇಳ್ಬೋದು, ಶೋಭಾ ಅವರು ಶೋಭಾ ಅವ್ರು ನೋಡೋ ಹಾಗಲ್ಲ, ಬಹಳ ಇದು ಚಿಗರೆ ಥರನೇ ಅಂತ ಅನ್ಬೋದು ಶೋಭಾ ಅವರನ್ನು ಕೂಡ. ಯಾಕಂದರೆ ಚಿಗರೆ ಥರನೇ ಅವರಲ್ಲಿ ಎನರ್ಜಿ ಇತ್ತು, ಆದರೆ ಬಹಳ ಸಾಫ್ಟ್ ಆಗಿದ್ರು ಅವರು. ತುಂಬ ಹೃದಯದಿಂದ ತುಂಬ ಒಳ್ಳೆ ಹುಡುಗಿ ಅಂತ ನಂಗೆ ಅನ್ಸಿದ್ದಿದೆ. ನನಗೆ ಬಹಳ ಗೈಡ್ ಮಾಡೋರು, ಇಡೀ ಮನೆಯಲ್ಲಿ ನನ್ನ ಜೊತೆನೇ ತುಂಬ ಕ್ಲೋಸ್ ಇದ್ದಿದ್ದು, ತುಂಬ ಹೃದಯದಿಂದ ತುಂಬ ಒಳ್ಳೆ ಹುಡುಗಿ. ಹಾಗಾಗಿ ಚಿಗರೆ.
Chaitra Kundapura.
<laughs> ನೀವು ಪ್ರಾಣಿ ಅನ್ನೋದಕ್ಕಿಂತ ನೀರು ಅಂತ ಅನ್ಕೊಳ್ಬೋದು. ನೀವು ಹೇಗೆ ಹಾಕಿದ್ರೆ ಹಾಗಿರ್ತೀನಿ.
<laughs>
ನೀವು ಲೋಟಕ್ಕೆ ಹಾಕಿದ್ರೆ ಲೋಟದ ಹಾಕಿ ತಗೊಳ್ತೇನೆ, ಕೊಡಪಾನಕ್ಕೆ ಹಾಕಿದ್ರೆ ಕೊಡಪಾನದ ಹಾಕಿ ತಗೊಳ್ತೇನೆ, ತಟ್ಟೆಗೆ ಹಾಕಿದ್ರೆ ತಟ್ಟೆಯ ಆಕಾರಕ್ಕೆ ತಗೊಳ್ತೀನಿ. ನೀರಾಗಿರೋದಕ್ಕೆ ಇಷ್ಟಪಡ್ತೇನೆ.
ಒಂದು.